ಹೊಯ್ಸಳ ಕಾಲದಲ್ಲಿ ಕಟ್ಟಿದ್ದು. ಇದು ನೋಡಿ, ಇದು ತ್ರಿಕೂಟಾಚಲ ಅಂತ ಒಂದು ಮೂರು ಗೋಪುರ ಬರ್ತಾವ ಮೇಲೆ. ಆ ಕಡೆ ಎಡಗಡೆ ಜಲಹರಿ ಮಾಡಿ ಈಶ್ವರ ಪರಮೇಶ್ವರ ಅಂತಂದ್ರಿ. ಆ ಕಡೆ ಜಲಹರಿ ಬಲಗಡೆ ಐತಿ, ಬ್ರಹ್ಮಲಿಂಗ ಅಂತ ತೋರಿಸ್ತಾರಲ್ಲ. ಇದು ನೋಡಿ, 12 ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ ರೀ. ನಾವೇನು ಇದನ್ನ ದೀಪ ಗೀಪ ಬೆಳಗಿದ್ರಿ ಇದ್ರೊಳಗೆ ಕಾಣತ್ರಿ. ಇದು ಶಿವಭಾಗ, ಶಕ್ತಿ ಭಾಗ, ಅರ್ಧನಾರೀಶ್ವರ ಅಂತಲೂ ಕರೀತಾರೆ ಇದನ್ನ. ಇದು ಎಡಗಡೆ ಜಲಹರಿ ಐತ್ರಿ. ಆಮೇಲೆ ಅಲ್ಲಿ ಮುಂದೆ ಹೊಂಟ್ರಿ ಸುಖನಾಸಿ ಅಂತಂದ್ರಿ. ಈ ಕಡೆ ಬ್ರಹ್ಮ, ಆ ಕಡೆ ವಿಷ್ಣು, ಮಧ್ಯೆ ಪರಮೇಶ್ವರ, ಗಣಪತಿ, ಷಣ್ಮುಖ ಅಂತಂದ್ರಿ. ಇದು ತ್ರಿಕೂಟಾಚಲ ಅಂತ ದೇವಸ್ಥಾನ ಬರ್ತದೆ. ಮಧ್ಯಭಾಗದಲ್ಲಿ ನವರಂಗದಂತ ತ್ರಿಮೂರ್ತಿಗಳ ದರ್ಶನ ಅಂತ ತ್ರಿಕೂಟಾಚಲ ಪ್ರತಿಷ್ಠಾಪನೆ ಮಾಡ್ತಾನೆ ರೀ. ಈ ಕಡೆ ಗರ್ಭಗುಡಿ.
ಯಾರು ಪ್ರತಿಷ್ಠಾಪನೆ ಮಾಡಿದ್ರಿ?
ಇದು ವಿಷ್ಣುವರ್ಧನ ಮಹಾರಾಜ ಮಾಡಿದ್ದು, ಹೊಯ್ಸಳ ಕಾಲದಲ್ಲಿ ಆಗಿದ್ರಿ ಇದು. ಇದು ನೋಡ್ರಿ, ಗರ್ಭಗುಡಿ, ಅಂತರಾಳ, ಸುಖನಾಶಿ ಅಂತ. ಅಲ್ಲಿ ಅರ್ಚಕರು, ಇಲ್ಲಿ ರಾಜರಾಣಿಗಳು, ಇಲ್ಲಿ ಭಕ್ತರು ಅಂತ ಇರ್ತದೆ.
ಕಲ್ಯಾಣಿ ಚಾಲುಕ್ಯರು ಅಂತಾರಲ್ರಿ?
ಹಾಂ, ಪೂರ್ವದಲ್ರಿ. ಇವರ ಹೊಯ್ಸಳಕ್ಕಿಂತ ಮುಂದೆ ಪೂರ್ವ ಇಲ್ಲೆಲ್ಲ ಫೌಂಡೇಶನ್ ಎಲ್ಲ ಚಾಲುಕ್ಯರು ಪ್ರಾರಂಭ ಮಾಡಿದ್ರಂತ ಹೊಯ್ಸಳರು ಪೂರ್ಣಾವತಿ ಮಾಡಿದ್ರು. ಇದು ಎಡಗಡೆ ಜಲಹರಿ ನೋಡ್ರಿ, ಎಡಗಡೆ ಜಲಹರಿ ಈಶ್ವರ ಪರಮೇಶ್ವರ ಅಂತಂದ್ರಿ. ಇದು ಜಲಹರಿ ಬಲಗಡೆ ಐತೆ ನೋಡ್ರಿ. ಯಾವಾಗಲೂ ಈಶ್ವರ ಎಡಗಡೆ ಇರ್ತೈತಿ, ಬಲಗಡೆ ಐತಿ.
ಅಂದ್ರೆ ಅವಾಗ ಬ್ರಹ್ಮ ಅಂತ.
ಹ್ಞೂ ರೀ. ಇದು ಬ್ರಹ್ಮಲಿಂಗ ರೀ. ಬ್ರಹ್ಮನಿಗೆ ಮೂರ್ತಿ ಪೂಜೆ ಇಲ್ಲ ರೀ. ಅವ್ನು ಯಾಕೆ ಮೂರ್ತಿ ಪೂಜೆ ಇಲ್ಲ ಅಂದ್ರೆ ಮಗಳು ಸರಸ್ವತಿನ ಮದುವೆ ಆಗ್ತೀನಿ ಅಂತ ಬ್ರಹ್ಮ. ಆದ್ರೆ ಈಶ್ವರ ಪ್ರಿಪೇರ್ ಹೇಳ್ತಾನ್ರಿ, ಯಾಕೆ ನಿಮ್ಮ ಮಗಳು ಮದುವೆ ಆಗ್ತೀನಿ ಅಂತ ಕೇಳಿದ್ರು ಹಠ ಮಾಡ್ತಾನೆ ಅವ್ನು. ನಾ ಮಗಳು ಮದುವೆ ಮಾಡಲಿ ಆಗ್ತೀನಿ ಅಂತ ಹಠ ಮಾಡಿದಾಗ ಈಶ್ವರನಿಗೆ ಕೋಪ ಬಂದು ತ್ರಿಶೂಲದ ಒಂದು ಮುಖಾಂತರ ಶಾಪ ಕೊಡ್ತಾನೆ. ಭೂಲೋಕದಲ್ಲಿ ನೀನು ಮೂರ್ತಿ ಪೂಜೆ ಶಾಪ ಕೊಟ್ಟಾಗ ಶಾಪ ವಿಮೋಚನೆಗಾಗಿ ಲಿಂಗ ರೂಪದಲ್ಲಿ ಜಲ ಹರಿದು ಬಲಗಡೆ ಮಾಡ್ಯಾರ. ಯಾವಾಗಲೂ ಎಡಗಡೆ ಇರ್ತಲ್ರಿ, ಇದು ಬಲಗಡೆ ಐತೆ ನೋಡ್ರಿ. ಇದು ಅದಕ್ಕೋಸ್ಕರ ಬ್ರಹ್ಮಲಿಂಗ ಅಂತಾನೆ ಇದು. ಬ್ರಹ್ಮ, ಈ ಕಡೆ ವಿಷ್ಣು ರೀ. ಭೂಲೋಕದಲ್ಲಿ ರಾಕ್ಷಸರ ಉಪಟಳ ಜಾಸ್ತಿ ಆದಾಗ ವಿಷ್ಣು ದಶಾವತಾರ ತಾಳ್ತಾನ್ರಿ. ಇಲ್ಲಿ ದಶಾವತಾರ ಬಿಡ್ಸ್ಯಾನ್ರಿ ಈ ಮೂರ್ತಿಯಲ್ಲಿ. ಇದು ಗಜಲಕ್ಷ್ಮಿ ಅಂತ. ಇಲ್ಲಿ ನೋಡ್ರಿ, ಇದು ವಿಷ್ಣುವಿನ ದಶಾವತಾರ ತೋರ್ಸ್ಯಾನ್ರಿ. ಮತ್ಸ್ಯಾವತಾರ, ಕೂರ್ಮ ಅವತಾರ, ವರೆ ಅವತಾರ, ನರಸಿಂಹ, ಪರಶುರಾಮ, ವಾಮನ, ಕೃಷ್ಣ, ರಾಮ, ಬುದ್ಧ, ಕಲ್ಕಿ ಅಂತನ್ರಿ. ವಿಷ್ಣು 10 ಸರಿ ಭೂ ಪ್ರದಕ್ಷಿಣೆ ಮಾಡುವಾಗ ಒಂದೊಂದು ವಾರ ರಾಕ್ಷಸ ಮಾಡ್ತಾನ್ರಿ. ಮತ್ಸ್ಯಾವತಾರದ ಒಂದು, ಕೂರ್ಮ ಅವತಾರ ಸಮುದ್ರ ಮಂಥನ ಮಾಡುವಾಗ ದೇವತೆಗಳು ರಾಕ್ಷಸರು ಅಮೃತ ಕಡಿತಿರ್ಬೇಕಾದ್ರೆ ಪರ್ವತ ಮುಳುಗ್ತಾ ಇರ್ತೈತ್ರಿ. ಅವಾಗ ವಿಷ್ಣು ತಳಭಾಗದಲ್ಲಿ ಇದ್ಕಂದ ನಂತರ ಕೂರ್ಮಾವತಾರ ತಾಳಿ ಸಮುದ್ರ ತಳಭಾಗದಲ್ಲಿ ಇದ್ದಕ್ಕಂದು ನಂತರ ಸಮುದ್ರ ಮಂಥನ ನಡೀತ್ರಿ. ಆಮೇಲೆ ವರೆ ಅವತಾರ ಹೆಣ್ಣು ಚಿಕ್ಕಪ್ಪನ ಅನುಕೂಲ ಹಾಂ, ಅಲ್ರಿ, ಪರ್ವತ ಕೆಳ ಹೋಗ್ತಿರ್ತಲ್ಲ, ಅವಾಗ ಪರ್ವತ ತಳಭಾಗದಲ್ಲಿ ಇರ್ತಾನೆ ರೀ ಅವನು ಕೂರ್ಮ ಅವತಾರ ತಾಳ್ಕೊಂಡು.
ಆ ಪರ್ವತವನ್ನ ಎತ್ತಿಡಿತಾನೆ.
ಆಮೇಲೆ ವರೆ ಅವತಾರ ಹಿರಣ್ಯಕಶಿಪ ಅಣ್ಣ ಅನುಕೂಲ ರೀ. ಇದು ನರಸಿಂಹ ಅವತಾರ ಪ್ರಹ್ಲಾದನ ಕತೆ ಬರುತ್ತೆ ರೀ. ಇದು ಪರಶುರಾಮ ಜಮದ ರೇಣುಕಲ್ ಬರುತ್ತೆ ರೀ. ವಾಮ ಅವತಾರ, ಕೃಷ್ಣ ಅವತಾರ, ರಾಮ ಅವತಾರ, ಬುದ್ಧ, ಕೊನೆ ಕಲ್ಕಿ ಅವತಾರ ರೀ. ಉತ್ತರಕ್ಕೆ ಉತ್ತರ ಕಾಶಿ ಬರುತ್ತೆ ರೀ. ಉತ್ತರಕ್ಕೆ ಹೋದ್ರು ವಾಪಸ್ ಬರ್ತಾರೆ. ಶ್ರೀಮಂತರಷ್ಟೇ ಕಾಶಿ ವಿಶ್ವನಾಥ ದರ್ಶನ ಮಾಡೋರು. ದಕ್ಷಿಣ ಬಗ್ಗೆ ಅನುಕೂಲ ಆಗಲಿ ಅಂತ ವಿಷ್ಣುವರ್ಧನ ಮಹಾರಾಜ 12ನೇ ಶತಮಾನ ದಕ್ಷಿಣ ಕಾಶಿ ಅಂತ ಕರ್ತಾನೆ ರೀ. ಇದು ಬಲಿಪುರ, ಬಳ್ಳಿಗಾಮಿ, ಏಕಚಕ್ರನಾಥ ಅಂತ ಕರೀತಾರೆ ರೀ. ಆಮೇಲೆ ಇಲ್ಲಿ ಮೊದಲು ಇಲ್ಲಿ ಕೋಡಿ ಮಠ, ಕಾಶಿ ಮಠ ಪ್ರಮುಖ ವಿದ್ಯಾಕೇಂದ್ರನೂ ಆಗಿತ್ತು ರೀ.
ಇದು ಇಲ್ಲಿ ಬಳ್ಳಿಗಾಮಿ. ಇದು ನೋಡಿ, ಇದು ಎಲ್ಲ ಹಳೆಗನ್ನಡದಾಗ ಐತ್ರಿ.
ಏನೋ ಶಾಸನ ಇದೆ.
ಇದು ನೋಡ್ರಿ, ಇದು ನಾಗಗನ್ನಿಕೆ ದೇವರಿಗೆ. ಇದು ಗಂಡು, ಆ ಕಡೆ ಹೆಣ್ಣು. ಇದು ಇಲ್ಲಿ ಸಪ್ತಮಾತೃಕೆ ಅಂತ ಕರಿತಾರೆ, ನವದುರ್ಗಿ ಅಂತ ಕರಿಬೋದು. ಇದು ಏಕಶಿಲೆಯಿಂದ ಇರುವಂಥ ಒಂದು ತಾವರೆ, ಇದು ಕಮಲ ಇದು.
ಕಮಲ, ಹಾಂ ಹಾಂ.
ಇದು ಹತ್ತಿದಾವ ಮೇಡಮ್. ಇದು ಈ ಕಡೆ ಗಣಪತಿ, ಆ ಕಡೆ ಸರಸ್ವತಿ ಇದಾವೆ. ಇನ್ನು ಉಳಿದವ್ರು ಇಂದ್ರಾಣಿ, ಕೌಮಾರಿ, ಗಜೇಂದ್ರಿ, ಮಹಿಷಿ ಅಂತ ಕರೀರು. ಕೆಲವರು ಸಪ್ತಮಾತೃಕೆ ಅಂತಾರೆ, ನವದುರ್ಗಿಯರು ಅಂತಲೂ ಕರಿಬೋದು ಇದು. ಯಾಕಂದ್ರೆ ಸರಸ್ವತಿ ಸೇರಿ 10 ಇದಾವ್ರಿ. 1, 2, 3, 4, 5, 6, 7, 8, 9, 10.
ಆ ಕಡೆ ಈ ಕಡೆ ಇಬ್ರು ಬಿಡ್ರಿ, ಮಧ್ಯೆ ಇರೋರು ಮಾತ್ರ ಏಳು ಜನ ತಗೊಳ್ರಿ.
ಏಳು.
ಸಪ್ತಮಾತೃಕೆ.
ಅಲ್ಲಿ ಎಂಟು ಹಾಕರಿ ಇನ್ನು.
ಒಂಬತ್ತು ಹಾಕವ್ರಿ. ಇಬ್ರು ಬಿಡಬೇಕು. ಸರಸ್ವತಿನೂ ಮತ್ತೆ ಗಣಪತಿನೂ ಬಿಟ್ಟು ಮಾಡ್ಬೇಕು.
ಹಾಂ, ಅಲ್ಲಿಗೆ ಅಷ್ಟ ಹಾಕಾರ ಅಂದ್ರೆ.
ಏಳು ಜನ ಹಾಕರ್.
ಅಲ್ಲ ಮೇಡಮ್, 1, 2, 3, 4, 5, 6, 7, 8, ಅಷ್ಟಮಾತೃಕೆ ಅಂತಲೂ ಕರಿಬೋದು ಅಂತ. ಇಲ್ಲಿ ನೋಡಿ, ಇಲ್ಲಿ ಇದು ಗರುಡ, ಈ ಕಡೆ ಆನೆ, ಇದು ಮಹಿಷಿ, ಇದು ಗರುಡನ ಐತ್ರಿ. ಆ ಕಡೆ ಇದು ನವಿಲು.
ಅದು ಎರಡು ರಿಪೀಟ್ ಆಗ್ಯಾವ್ರಿ.
ಯಾವ್ರಿ?
ಬ್ರಹ್ಮನ್, ಬ್ರಹ್ಮಿಣಿ.
ಬ್ರಾಹ್ಮಿಣಿ. ಹಾಗಾಗಿ ಸಪ್ತಮಾತೃಕೆ ಅಂತ ನಡೀತದೆ ಇದು.
ಅಂತ ಅನ್ಕೋಬೋದು, ನಾವು ಚೆಕ್ ಮಾಡ್ಬೇಕಂತ.
ಹಾಂ ಹಾಂ ಹಾಂ
ಆ ವಾಹನಗಳೆಲ್ಲ ನೋಡಿದ್ರೆ.
ಮೇಡಮ್ ಅವ್ರು ಹೇಳ್ದಂಗೆ.
ಬಿಟ್ಟರೆ ಮತ್ತೆ ಎಂಟು ಅಷ್ಟಮಾತೃಕೆ ಅಂತ ಅನ್ಬೋದು.
ಬಿಟ್ರು ಎಂಟು ಜನ ಅದಾರೆ ಇಲ್ಲಿ. ಅಷ್ಟಮಾತೃಕೆ.
ಇದು ಇಲ್ಲಿ ಇದು ಅಷ್ಟದಿಕ್ಪಾಲಕರು ಇದು. ಈ ಕಡೆ ಏನೈತಲ್ಲ, ಈ ಕಡೆ ಅಗ್ನಿದೇವ, ಕುಬೇರ, ಮಧ್ಯ ನಟರಾಜ ಇದು. ಇದು ಏಕಶಿಲೆಯುಳ್ಳ ನಂದಿ. ಇದು ಒಂದು ಕಣ್ಣಲ್ಲಿ ನೇರವಾಗಿ ಈಶ್ವರನ ನೇರ ಐತ್ರಿ. ಇನ್ನೊಂದು ಆ ಕಡೆ ಇದೈತಲ್ರಿ, ಬ್ರಹ್ಮ, ಇದು ಅಲ್ಲಮ ಪ್ರಭು ಇದು ಮಾಡ್ತಾರೆ. ಅಲ್ಲಿ ಲಿಂಗ ರೂಪದಲ್ಲಿ ಐತ್ರಿ ಅಲ್ಲಮ ಪ್ರಭು.
ಯಾವ ದೇವಸ್ಥಾನ ಅದು?
ಅದಕ್ಕೇನು ದೇವಸ್ಥಾನ ಅಂತ?
ಅಲ್ಲಮ ಪ್ರಭು ಅಂತಲೇ ಕರೀತಾರೆ ಅದು.
ಅಲ್ಲಮ ಪ್ರಭು ಅವ್ರದ್ದು ಜನ್ಮಸ್ಥಳ ಇದೆ ಅಂತ ಹೇಳ್ತಾರಲ್ಲ?
ಹೌದು ಹೌದು ಹೌದು.
ಅವ್ರದ್ದು ತಂದೆ ತಾಯಿ ಸಮಾಧಿ ಇಲ್ಲಿ?
ಇಲ್ಲ, ಸಮಾಧಿ ಏನಿಲ್ರಿ. ಇಲ್ಲಿ ಶಿವಪುರ ಅಂತ ಬರ್ತದೆ, ಅಲ್ಲಿ ಒಂದು ಪಾದೋದಕ್ಕೆ ಇದೆ ಒಂದು.
ಹೌದು.
ಅಲ್ಲಮ ಪ್ರಭು ಪಾದೋದಕ್ಕೆ, ಊರಳ ತ್ರಿಪುರಾಂತಕೇಶ್ವರ.
ತಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲ.
ಜಯಪ್ಪ ಅಂತಾರೆ.
ಜಯಪ್ಪ, ನೀವು ಇಲ್ಲಿ ಏನ್ ಮಾಡೋದು?
ನಾವು ಅರ್ಚಕರು, ಪ್ರಧಾನ ಅರ್ಚಕರು. ನಮ್ಮ ತಂದೆಯವರು ಒಂದು 47 ವರ್ಷ ಮಾಡಿದ್ರು ರೀ. ಇವಾಗ ನಾವೊಂದು 5-6 ವರ್ಷ, ಅದು 14ರಿಂದ ಈ ಕಡೆ ನಾವು ಮಾಡ್ತಾ ಇದ್ದೀವಿ.
ಮ್ಯೂಸಿಯಂ.
ಹಾಂ, ಮ್ಯೂಸಿಯಂ.